ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಈ ನನ್ನ ವಿಡಿಯೋದಲ್ಲಿ ಮುಂದಿನ ನೇರ Reiki ದೀಕ್ಷಾ ಕಾರ್ಯಕ್ರಮ ಯಾವ ದಿನ ಇದೆ, ನೀವು ಅಲ್ಲಿಗೆ ಹಾಜರಾಗಬೇಕು ಅಂದರೆ, ಬರಬೇಕು ಅಂದರೆ ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ನೀಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ಹಾಗೂ ನನ್ನ Reiki ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಈ ಹಿಂದಿನ ಹಲವಾರು ತರಗತಿಗಳಲ್ಲಿ ನನ್ನ ಒಂದು Reiki ದೀಕ್ಷಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅದರ ಸಮಸ್ತ ಸದುಪಯೋಗವನ್ನು ಪಡ್ಕೊಂಡಂತಹ ಹಲವಾರು ಉದಾಹರಣೆಗಳನ್ನ ನೀವೆಲ್ಲರೂ ಕೂಡ ನೋಡಿರ್ತೀರ. ಈ ಮುಂದಿನ Reiki ನೇರ ದೀಕ್ಷಾ ಕಾರ್ಯಕ್ರಮ ಬಂದು 14/4/2024 ಭಾನುವಾರದಂದು ಆಯೋಜಿಸಲಾಗಿದೆ. ಹಾಗಾಗಿ ಆಸಕ್ತಿ ಉಳ್ಳಂತಹ ವಿದ್ಯಾರ್ಥಿಗಳು, ಅಂದರೆ ನಾವು ರೇಖೆಯನ್ನು ಕಲಿಬೇಕು, Reiki ಅಂದ್ರೇನು ಅಂತ ತಿಳ್ಕೋಬೇಕು, ನಮ್ಮನ್ನು ನಾವು ಸ್ವಯಂ ಚಿಕಿತ್ಸೆಯನ್ನು ಮಾಡಿಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯವನ್ನು ಪಡಿಬೇಕು, ಜೊತೆಗೆ ಈ ಸಮಸ್ತ ರೇಖೆಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಪಡಿಬೇಕು, ಮತ್ತು ರೇಖೆಯನ್ನು ಪಡೆದು ಹಲವಾರು ಅನುಕೂಲತೆಗಳನ್ನು ಪಡ್ಕೊಂಡಂತಹ ಹಲವಾರು ವಿದ್ಯಾರ್ಥಿಗಳ ನೇರವಾದ ಸಂದರ್ಶನಗಳು ಕೂಡ ಆಗುವಂಥದ್ದಾಗತ್ತೆ. ಜೊತೆಗೆ ಆ ಒಂದು Reiki ದೀಕ್ಷಾ ಕಾರ್ಯಕ್ರಮದಲ್ಲಿ ರೇಖೆಯ ಬಗ್ಗೆ ಮಾಹಿತಿಗಳೊಟ್ಟಿಗೆ ಆ Reiki ದೀಕ್ಷೆ ಪಡೆದ ನಂತರ ನೀವು ಹೇಗೆ ಅಭ್ಯಾಸ ಮಾಡಬೇಕು ಅನ್ನುವಂತಹ ಮಾಹಿತಿಗಳು ಕೂಡ ಸಿಗುತ್ತೆ. ಜೊತೆಗೆ ವಾಟರ್ ಎನರ್ಜೈಸ್ ಕಂಪಲ್ಸರಿ ಇದ್ದೇ ಇರುತ್ತೆ. ತತ್ಕ್ಷಣಕ್ಕೆ ಆಗಷ್ಟೇ Reiki ಶಕ್ತಿಯನ್ನು ಜಾಗೃತ ಮಾಡಿಕೊಂಡಂತಹ ನಿಮ್ಮ ಹಸ್ತಗಳಿಂದ ಹೇಗೆ ನೀರಿನ ಸತ್ವವನ್ನು ಬದಲಾಯಿಸಬಹುದು ಅನ್ನೋದು ನಿಮಗೆ ನೇರವಾಗಿ ಪ್ರಾಯೋಗಿಕವಾಗಿ ನಿಮಗೆ ತೋರಿಸುವಂಥದ್ದಾಗತ್ತೆ. ಯಾಕೆಂದರೆ ನೀವು ತಂದಂತಹ ನೀರನ್ನು ನಿಮ್ಮ ಹಸ್ತದಿಂದಲೇ ಅದರ ಒಂದು ರುಚಿಯನ್ನು ಬದಲಾಯಿಸುವಂಥದ್ದು, ಸತ್ವವನ್ನು ಬದಲಾಯಿಸುವಂಥದ್ದು, ಈ ಎಲ್ಲ ವಿಶೇಷ ಅನುಭವಗಳು ಕೂಡ ನಿಮಗೆ ನೇರವಾಗಿ ಸಿಗುತ್ತೆ. ಜೊತೆಗೆ ಹಲವಾರು ಜನರಲ್ಲಿ ನಾವು ನೇರವಾಗಿ ನೋಡಬೇಕು, ನೇರವಾಗಿ ನಿಮ್ಮೊಟ್ಟಿಗೆ ಮಾತಾಡಬೇಕು ಮೇಡಮ್, ನಮ್ಮ ಭಾವನೆಗಳನ್ನು ಹಂಚ್ಕೋಬೇಕು, ನಮ್ಮ ಕಷ್ಟಗಳನ್ನು ಹಂಚ್ಕೋಬೇಕು ಅನ್ನುವಂತಹ ಹಲವಾರು ಜನರಿಗೆ ಈ ಒಂದು ಅದ್ಭುತವಾದಂತಹ ಸುವರ್ಣಾವಕಾಶ ಕೂಡ ಖಂಡಿತ 14/4/2024 ಆಯೋಜಿಸಲಾಗಿರುವಂತಹ ನೇರ Reiki ದೀಕ್ಷಾ ಕಾರ್ಯಕ್ರಮದಲ್ಲಿ ಸಿಗುತ್ತೆ. ಯಾಕೆಂದರೆ ಎಷ್ಟೋ ಜನ ಕಾಲ್ ಮಾಡಿದವರೆಲ್ಲ ಹಲವಾರು ಜನ ಹೇಳುವಂಥದ್ದಾಗೆ, ಮೇಡಮ್ ನಾವು ನೇರವಾಗಿ ನಿಮ್ಮ ಹತ್ರ ನಿಮ್ಮನ್ನು ನೋಡಿ ನಿಮ್ಮೊಟ್ಟಿಗೆ ಮಾತಾಡಬೇಕು ಅನ್ನುವಂತಹ ಆಸೆ ಇದೆ ಮೇಡಮ್, ಅಮ್ಮನವರ ಅನುಗ್ರಹ ಖಂಡಿತ ಇದೇ ಮುಂಬರುವಂತಹ 14/4/2024 ನಡೆಯುವಂತಹ ನೇರ Reiki ದೀಕ್ಷಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲ ಹತ್ತು ಹಲವಾರು ಸಮಸ್ಯೆಗಳಿಂದ ಹೊರಬರೋದಕ್ಕೆ ಅದ್ಭುತವಾದಂತಹ ಬ್ರಹ್ಮಾಂಡದ ಶಕ್ತಿಯ ಸಂಪರ್ಕವನ್ನು ನಿಮ್ಮ ಒಳಗಡೆ ಜಾಗೃತ ಮಾಡ್ಕೊಳ್ಳಿ. ಅದ್ಭುತವಾದ ಆನಂದವನ್ನು ಪಡೆಯಿರಿ. ಯಾಕೆಂದರೆ ಈ ರೇಖಿಪಾತಿ ಬಂದ ನಂತರ ಅವರ ಲೈಫಲ್ಲಿ ಎಷ್ಟು ಖುಷಿಯಿಂದ ಅದೊಂದು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಹಲವಾರು ಪ್ರತಿನಿತ್ಯ ಬರ್ತಾನೆ ಇರುತ್ತೆ. ಈ ಒಂದು ವಾಟ್ಸಪ್ ಚಾಟ್ಗಳು ಬರೋದು ಉಂಟು. ಅವರ ಅನುಭವಗಳನ್ನು, ಅವರ ಮನಸ್ಸಿನ ಮಾತುಗಳನ್ನು ಹೇಳ್ತಾ ಇರ್ತಾರೆ. ಎಷ್ಟೋ ಜನರನ್ನು ನಾನು ನೇಮ್ ಕೂಡ ಸರಿಯಾಗಿ ಕೇಳಿರಲ್ಲ, ಸೇವ್ ಮಾಡ್ಕೊಂಡಿರಲ್ಲ, ಜಸ್ಟ್ ಆ ಡೇಟ್ ಹಾಕ್ಬಿಟ್ಟು ನಾನು ಸೇವ್ ಮಾಡಿರುವಂಥದ್ದಾಗುತ್ತೆ. ಅಂತಹ ಎಲ್ಲ ವಿಶೇಷ ಅನುಭವಗಳನ್ನು, ಆ ಒಂದು ಮಾತುಗಳನ್ನು ಕೇಳಿದಾಗ ಆಗುವಂತಹ ಖುಷಿ ಮತ್ತೆಲ್ಲೂ ಸಿಗಲ್ಲ. ಮೇಡಮ್, ನಾನು ಅಲ್ಲಿಗೆ ಬಂದದ್ದು ಪರೀಕ್ಷೆ ಮಾಡೋದಕ್ಕೆ ಅಂತಲೇ, ಆದರೆ ಈ ದಿನ ನಾನು ಸಂಪೂರ್ಣವಾಗಿ ರೇಖಿಯಲ್ಲಿ ಕಳೆದೋಗಿದ್ದೀನಿ. ಅದ್ಭುತವಾದ ಆನಂದವನ್ನು ಅನುಭವಿಸ್ತಾ ಇದ್ದೀನಿ. ಎಷ್ಟು ಅದ್ಭುತ ಅನಿಸುತ್ತೆ ಮೇಡಮ್ Reiki ಅಂದರೆ. ನೀವು ಹೇಳ್ತಿರಲ್ಲ Reiki ರಕ್ಷತಿ ರಕ್ಷಿತಃ, ಆ ಪ್ರತಿಯೊಂದು ಶಬ್ದವೂ ಕೂಡ, ಪ್ರತಿಯೊಂದು ಮಾತು ಕೂಡ 100ಕ್ಕೆ 100ರಷ್ಟು ನಿಜ ಮೇಡಮ್. Reiki ಒಳಗಡೆ ನೀವು ಯಾವಾಗಲೂ ಹೇಳ್ತಾ ಇರ್ತೀರ ಮೇಡಮ್, ನಾನು ಯಾವಾಗಲೂ ಹಾಗೆ ಅನ್ಕೋತಾ ಇದ್ದೆ ಮೇಡಮ್, ಏನು ಯಾವಾಗಲೂ ಅನ್ಕೋತಾರೆ Reiki ಒಳಗಡೆ ನೀವು ಎಲ್ಲವನ್ನ ಪಡಿಬೇಕು, ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡಿದ್ದು ಎಲ್ಲವನ್ನ ಪಡಿಬೇಕು ಅಂದರೆ ಏನು ಮಾಡಬೇಕು ಅಂದರೆ ಜಸ್ಟ್ ನೀವು ನಿಮ್ಮನ್ನು ಕಳ್ಕೊಳ್ಳಿ ಇಷ್ಟು ಹೇಳ್ತಾ ಇದ್ರೆ. ನಿಜವಾಗ್ಲೂ ನಾವು ನಮ್ಮನ್ನು ನಾವು ಕಳ್ಕೊಂಡಾಗ ನೀವು ಹೇಳಿದಂತಹ ಮಾತು ನಿಜ ಅನಿಸುತ್ತೆ. ಆದರೆ ಈ ಮಾತು ಜಸ್ಟ್ ಅವರಿಗೋಸ್ಕರ ಹೇಳಿದ್ದಲ್ಲ, ಪ್ರತಿಯೊಬ್ಬ Reiki ವಿದ್ಯಾರ್ಥಿಗೆ ಹೇಳುವಂಥದ್ದು. ದಯಮಾಡಿ Reiki ಅನ್ನೋದೇ ಒಂದು ಮಹಾನ್ ವಿದ್ಯೆ. ದಯಮಾಡಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಕಳ್ಕೊಳ್ಳಿ. ನಿಮ್ಮನ್ನು ನೀವು ರೇಖೆಯಲ್ಲಿ ಕಳ್ಕೊಂಡಾಗ ಮಾತ್ರ ನೀವು ಎಲ್ಲವನ್ನ ಪಡಿಬಹುದು. ಯಾವುದೇ ನೆಕ್ಸ್ಟ್ ಇನ್ನೊಂದು ಮತ್ತೊಂದು ಆಲೋಚನೆಗಳೇ ಬೇಡ. ಸಂಪೂರ್ಣವಾಗಿ ನಿಮ್ಮನ್ನು ನೀವು ಕಳ್ಕೊಳ್ಳೋವಂಥದ್ದು ಮಾಡಿ. ಈ ಬ್ರಹ್ಮಾಂಡ ನಿಮಗೇನು ಬೇಕು ಎಲ್ಲವನ್ನ ಅದೇ ನೀಡುತ್ತೆ. ಹಾಗಾಗಿ ಯಾರಿಗಾದರೂ ನೇರವಾಗಿ ನಾವು ಬಂದು ನಿಮ್ಮೊಟ್ಟಿಗೆ ನೇರವಾಗಿ Reiki ದೀಕ್ಷೆಯನ್ನು ಪಡಿಬೇಕು ಅನ್ನುವಂತಹ ಆಸೆ ಹಂಬಲಗಳಿದ್ದಲ್ಲಿ ಈ 14/4/2024 ಆಯೋಜಿಸಿರುವಂತಹ ಈ ಒಂದು ನೇರ Reiki ದೀಕ್ಷಾ ಕಾರ್ಯಕ್ರಮಕ್ಕೆ ಆಗಮಿಸಿ. ಈ ನೇರ Reiki ದೀಕ್ಷಾ ಕಾರ್ಯಕ್ರಮ ಬಂದು ಮಂಡ್ಯ KR ಪೇಟೆಯಲ್ಲಿ ಇರುವಂತಹ ಕರ್ನಾಟಕ ಬ್ಯಾಂಕ್ ಬಳಿ, ಜಸ್ಟ್ ಈ ಒಂದು ಈ ಕೆಳಕಾಣುವಂತಹ ನಂಬರಿಗೆ ಡಯಲ್ ಮಾಡಿ, ಆಫೀಸ್ ನಂಬರಿಗೆ ಅವರ ಸಂಪೂರ್ಣ ಅಡ್ರೆಸ್ಸನ್ನು ನೀಡ್ತಾರೆ. ಮತ್ತು ಆ ಒಂದು ನಂಬರಿಗೆ ಕರೆ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ ಮೊದಲಿಗೆ. ನಂತರ ಯಾವ ಸಮಯಕ್ಕೆ ಬರಬೇಕು, ಹೇಗೆ ಬರಬೇಕು ಅನ್ನುವ ಸಮಸ್ತ ಮಾಹಿತಿಯನ್ನು ಕೂಡ ನೀಡ್ತಾರೆ. ಎಲ್ಲ ಮಾಹಿತಿಯನ್ನು ಪಡೆದುಕೊಂಡು ನೀವು ನೇರ Reiki ದೀಕ್ಷಾ ಕಾರ್ಯಕ್ರಮಕ್ಕೆ ಬರುವಂಥದ್ದನ್ನ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಪ್ರತಿಯೊಬ್ಬರು ಕೂಡ ಅದ್ಭುತವಾದ ಚೈತನ್ಯಗಳಾಗಿ ಹೊರಬನ್ನಿ. Reiki ರಕ್ಷತಿ ರಕ್ಷಿತಃ. ಧನ್ಯವಾದಗಳು.